ಯಕ್ಷಗಾನ ಕಲಾವಿದರು ರಕ್ಷಿತ್ ಶೆಟ್ಟಿ ಪಡ್ರೇರೆನ ಶಿಷ್ಯವೃಂದದ ಯಕ್ಷಸಿದ್ಧಿ ಸಂಭ್ರಮ ಸಿದ್ಧಿ ದಶಾಯಾನ ಕಾರ್ಯಕ್ರಮನ ಆಗಸ್ಟ್ 10 ತಾರೀಕು ಶನಿವಾರ ಬೊಕ್ಕ 11 ತಾರೀಕು ಐತಾರ ಕುಡ್ಲದ ಉರ್ವ ಸ್ಟೋರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಭವನಡು ಅಟಣೆ ಮಲ್ದದ ಪಂಡದು ಸಿದ್ಧಿ ದಶಯಾನ ಸಮಿತಿದ ರವಿಪ್ರಸಾದ್ ಶೆಟ್ರು ತೆರಿಪಾದರು.
ಯಕ್ಷಗಾನ ಕಲಾವಿದರು ರಕ್ಷಿತ್ ಶೆಟ್ಟಿ ಪಡ್ರೇರ್ನ ಶಿಕ್ಷ ವೃಂದದ ಯಕ್ಷಸಿದ್ಧಿ ಸಂಭ್ರಮ ಸಿದ್ಧಿ ದಶಾಯನ ಕಾರ್ಯಕ್ರಮ ಆಗಸ್ಟ್ 10 ಬೊಕ್ಕ 11 ತಾರೀಕಿಗೆ ಕುಡ್ಲದ ಊರೋ ಸ್ಟೋರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಭವನಡ್ ನಡಪೆರೆ ಉಂಡು ಪಂಡದು ಸುದ್ದಿಗೋಷ್ಠಿಡ್ ತೆರಿಪಾಯಿನ ಸಿದ್ಧಿ ದಶಾಯಾನ ಸಮಿತಿದ ರವಿ ಪ್ರಸಾದ್ ಶೆಟ್ರು ಆಗಸ್ಟ್ 10 ತಾರೀಕು ಶನಿವಾರ ಕಾಂಡೆ 9 ಗಂಟೆಗೆ ಚೌಕಿ ಪೂಜೆ ಪೂರ್ವರಂಗ ನಡಪೆರೆ ಉಂಡು. ಕಾಂಡೆ 10 ಗಂಟೆಗೆ ಯಕ್ಷಗಾನ ವಿದ್ವಾಂಸರು ವಾಸುದೇವ ರಂಗಭಟ್ ಕಾರ್ಯಕ್ರಮನ ಉದಿಪನ ಮಲ್ಪೆರುಲ್ಲೇರು. ಮೇಯರ್ ಸುಧೀರ್ ಶೆಟ್ರು ಗುರ್ಕಾರ್ಮೆ ವಹಿಸಿರುಲ್ಲೇರು. ಕಾಂಡೆ 10ರೆರ್ದು ಯಕ್ಷಗಾನ ಪ್ರದರ್ಶನ ಆಯರುಂಡು. ಬಯ್ಯ 5 ಗಂಟೆಗೆ ಚಂದ್ರಹಾಸ ಶೆಟ್ರು ರಂಗೋಲಿ ಗುರ್ಕಾರ್ಮೆಡ್ ಸಭೆಲೇಸೆ ನಡಪೆರುಂಡು. ಬಯ್ಯ 6:30 ಗಂಟೆಗೆ ಯಕ್ಷನವರಸ ವೈಭವ, ರಾತ್ರಿ 8 ಗಂಟೆಗೆ ವಿನೂತನ ಪ್ರಯೋಗ ಹಿಮ್ಮಿಂಚು ಯಕ್ಷಗಾನ ಅಟ್ಟನೆ ಮಲ್ತದ. ಬಯ್ಯ 4 ಗಂಟೆಗೆ ಡಾಕ್ಟರ್ ಎಂ ಮೋಹನ ಆಲ್ವೇರ್ನ ಗುರ್ಕಾರ್ಮೆಡ್ ನಡಪುನ ಸಭೆಲೇಸೆಡ್ ಕಟೀಲ್ದ ಹರಿನಾರಾಯಣ ದಾಸ ಅಸ್ರನ್ನೇರು ಆಶೀರ್ವಚನ ಕೊರಿಯರೊಲ್ಲೇರು. ಬೊಕ್ಕ ಪ್ರತಿಭಾ ಪುರಸ್ಕಾರ, ಯಕ್ಷಸಿದ್ಧಿ ಪ್ರಶಸ್ತಿ ಸನ್ಮಾನ ನಡಪೆರೆ ಉಂಡು ಪಂಡದು ರವಿ ಪ್ರಸಾದ್ ಶೆಟ್ರು ವಿವರ ಕೊರಿಯರು.
ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಯಕ್ಷಗಾನ ತರಗತಿಗಳನ್ನು ನಡೆಸಿಕೊಂಡು ಬರುತ್ತಿರುವ ಯಕ್ಷಗಾನ ಕಲಾವಿದರು ಹಾಗೂ ಯಕ್ಷ ಗುರುಗಳಾದ ಶ್ರೀ ರಕ್ಷಿತ್ ಶೆಟ್ಟಿ ಪಡ್ರೆ ಅವರ ಯಕ್ಷ ಶಿಕ್ಷಣ ಕಾರ್ಯಕ್ಕೆ 10 ವರ್ಷಗಳಾದ ನಿಟ್ಟಿನಲ್ಲಿ ದಶಮಾನೋತ್ಸವ ಅಂಗವಾಗಿ ವಿವಿಧೆಡೆಯ ಇವರ ಶಿಷ್ಯವೃಂದವನ್ನು ಒಗ್ಗೂಡಿಸಿ 300ಕ್ಕೂ ಅಧಿಕ ಶಿಷ್ಯವೃಂದದವರಿಂದ ಸಂಯೋಜಿಸಲಾದ 10 ಹಲವು ಯಕ್ಷಗಾನ ವಿವಿಧ ಪ್ರದರ್ಶನಗಳನ್ನು ಯಕ್ಷ ಸಿದ್ಧಿ ಸಂಭ್ರಮ ಸಿದ್ಧಿ ದಶಯಾನ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಆಗಸ್ಟ್ 10 ಮತ್ತು ಶನಿವಾರ ಹಾಗೂ ಆಗಸ್ಟ್ 11 ರವಿವಾರ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಮಂಗಳೂರು ಉರ್ವ ಸ್ಟೋರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಭವನದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಆಗಸ್ಟ್ 10ರಂದು ಬೆಳಿಗ್ಗೆ 9ರಿಂದ ಚೌಕಿ ಪೂಜೆ, ಪೂರ್ವರಂಗ, 10 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದ್ದು, ಹಿರಿಯ ಯಕ್ಷಗಾನ ವಿದ್ವಾಂಸ ಶ್ರೀ ವಾಸುದೇವ ರಂಗಭಟ್ಟ ಅವರು ಉದ್ಘಾಟಿಸಲಿರುವರು. ಮಂಗಳೂರು ಮಹಾನಗರ ಪಾಲಿಕೆಯ ಮಹಾಪೌರರಾದ ಶ್ರೀ ಸುಧೀರ್ ಶೆಟ್ಟಿ ಕಣ್ಣೂರು ಅಧ್ಯಕ್ಷತೆ ವಹಿಸಲಿರುವರು. ಮಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯ ಗಣೇಶ್ ಕುಲಾಲ್, ಕದ್ರಿ ಪೊಲೀಸ್ ಠಾಣಾ ಉಪಠಾಣಾಧಿಕಾರಿ ಸುಧಾಕರ್ ರಾವ್ ಪಾಟೀಲ್, ಪಡ್ರೆ ಶ್ರೀ ಧೂಮಾವತಿ ಚಾವಡಿ ಮನೆಯ ಗಡಿ ಪ್ರಧಾನ ಬಾಬು ಬಂಡ್ರಿಯಾಲ್, ಜಲ್ಲಿಗುಡ್ಡೆ ಅಂಬಾಭವಾನಿ ಭಜಾನ ಮಂದಿರದ ಗೌರವಾಧ್ಯಕ್ಷ ಹರಿಕೇಶವ ಜಾಧವ್, ಹಿರಿಯ ವಕೀಲರಾದ ಸದಾಶಿವ ಐತಾಳ್ ಮುಖ್ಯ ಅಭ್ಯಾಗತರಾಗಿ ಭಾಗವಹಿಸಲಿರುವರು. 10:30ರಿಂದ ವಿದ್ಯಾರ್ಥಿಗಳಿಂದ ದೇವಸೇನಾನಿ, ಗಂಟೆ 12ರಿಂದ ಮಹಿಳೆಯರಿಂದ ಪಾವನ ಪಕ್ಷಿ ಯಕ್ಷಗಾನ ನಡೆಯಲಿದೆ. ಮಧ್ಯಾಹ್ನ ಭೋಜನ ವಿರಾಮದ ನಂತರ 1:45ರಿಂದ ಯಕ್ಷಗಾನ ರೂಪಕ ದಾಶರಥಿ ದರ್ಶನ, 3:45ರಿಂದ ಧರ್ಮದಂಡನೆ ಯಕ್ಷಗಾನ ನಡೆಯಲಿದೆ.
ಸಂಜೆ 5ಕ್ಕೆ ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ಬಂಟ್ವಾಳ ತಾಲೂಕು ಘಟಕದ ಅಧ್ಯಕ್ಷ ಚಂದ್ರಹಾಸ ಶೆಟ್ಟಿ ರಂಗೋಲಿ ಅವರು ಅಧ್ಯಕ್ಷತೆ ವಹಿಸಿಕೊಳ್ಳಲಿದ್ದಾರೆ. ಉದ್ಯಮಿಗಳಾದ ಎ.ಕೆ. ಜಯರಾಮ್ ಶೇಖ, ಪ್ರೇಮನಾಥ ಮಾರ್ಲ ಮೂಡುಬಿದ್ರಿ, ಹಿರಿಯ ಯಕ್ಷಗಾನ ಕಲಾವಿದರು ಸೀತಾರಾಮ್ ಕುಮಾರ್ ಕಟೀಲು ಇವರು, ಇರುವತ್ತೂರು ಸಿರಿ ಗುಂಡದಪಾಡಿ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷ ಮೋಹನ್ ಶೆಟ್ಟಿ ನರುವಲ್ ದಡ್ಕ ಉರ್ವ, ಚಿಲಿಂಬಿ ಸಾಯಿ ಶಕ್ತಿ ಕಲಾ ಬಳಗದ ಸಂಚಾಲಕಿ ಲಾವಣ್ಯ ವಿಶ್ವಾಸ್ ಕುಮಾರ್ ದಾಸ್, ಪಾತೂರು ಮೇಗಿನ ಮನೆ ಕಲ್ಲಾಡಿ ಧೂಮಾವತಿ ದೇವಸ್ಥಾನದ ಅಧ್ಯಕ್ಷ ಲಯನ್ ಚಂದ್ರಹಾಸರೈ, ಕಾಟಿಪಳ್ಳ ಬ್ರಹ್ಮಶ್ರೀ ಗುರುನಾರಾಯಣ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ದಯಾಕರ್ ಪಿ ಕುಳಾಯ್, ಬಲಿಪಗುಳಿ ಉದ್ಯಮಿ ಡಾಕ್ಟರ್ ರಮೇಶ್ ಚಂದ್ರ ಸಿಜಿ, ಗುರುಪುರ ಡಾಕ್ಟರ್ BR Ambedkar ವಸತಿ ಶಾಲೆಯ ಶಿಕ್ಷಕ ಜಯಕರ್ ಶೆಟ್ಟಿ, MRPL ನಿವೃತ್ತ ಮಹಾಪ್ರಬಂಧಕಿ ವೀಣಾ ಟಿ ಶೆಟ್ಟಿ ಅವರು ಮುಖ್ಯ ಅಭ್ಯಾಗತರಾಗಿ ಭಾಗವಹಿಸಲಿಕ್ಕಿದ್ದಾರೆ. ಸಂಜೆ ಗಂಟೆ 6:30ರಿಂದ ಯಕ್ಷ ನವರಸ ವೈಭವ, 8ರಿಂದ ವಿನೂತನವಾದ ಒಂದು ಪ್ರಯೋಗ ಹಿಮ್ಮಿಂಚು ಯಕ್ಷಗಾನ ನಡೆಯಲಿಕ್ಕಿದೆ. 11ರಂದು ಬೆಳಿಗ್ಗೆ ಗಂಟೆ 9:30ರಿಂದ ಯಕ್ಷಗಾನ ಲೀಲಾ ಮಾನುಷ ವಿಗ್ರಹ, ಗಂಟೆ 12ರಿಂದ ನೃತ್ಯ ವಾಚನ ಚಿತ್ರಕಥನ ನಡೆಯಲಿದೆ. ಮಧ್ಯಾಹ್ನ ಭೋಜನ ವಿರಾಮ ಬಳಿಕ ದಶಾವತಾರ ಮತ್ತು ಪಾದ ಪ್ರತೀಕ್ಷ ಯಕ್ಷಗಾನ ಪ್ರದರ್ಶನ ನಡೆಯಲಿಕ್ಕಿದೆ. ಸಂಜೆ ಸಮಾರೋಪ ಸಮಾರಂಭ ನಡೆಯಲಿಕ್ಕಿದ್ದು, ಮೂಡಬಿದ್ರೆ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಇವರು ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ. ಕಟೀಲು ದೇವಸ್ಥಾನದ ಅನುವಂಶಿಕ ಅರ್ಚಕ ಶ್ರೀ ಹರಿನಾರಾಯಣದಾಸ ಅಸರಣ್ಣ ಅವರು ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಉದ್ಯಮಿ ಮಿಥುನ್ ರೈ, ರಾಮನಗರ ಪೊಲೀಸ್ ಉಪಾಧೀಕ್ಷಕ ದಿನಕರ ಶೆಟ್ಟಿ, ನಿಟ್ಟೆ NMM ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲ ನಿರಂಜನ ಎನ್ ಚಿಪ್ಳುಣ್ಕರ್, ಜಾಗತಿಕ ಬಂಟರ ಒಕ್ಕೂಟ ಉಪಾಧ್ಯಕ್ಷ ಕರ್ನೀರೆ ವಿಶ್ವನಾಥ್ ಶೆಟ್ಟಿ, ಉದ್ಯಮಿ ಅಗರಿ ರಾಘವೇಂದ್ರ ರಾವ್, ಗುರುಪುರ ಬಂಟರ ಮಾತೃ ಸಂಘದ ಮಾಜಿ ಅಧ್ಯಕ್ಷ ರಾಜ್ಕುಮಾರ್ ಶೆಟ್ಟಿ ತಿರುಮೈಲ್ಗುತ್ತು, ಮಂಗಳೂರು ಟ್ರಾಫಿಕ್ ಠಾಣೆಯ ಸಂತೋಷ್ ಪಡೀಲ್, ಉದ್ಯಮಿ ಎಂ ಹರಿರಾವ್ ಕೈಕಂಬ, ಯಕ್ಷ ಮಂಜೂಷದ ನಿರ್ದೇಶಕಿ ವಿದ್ಯಾ ಕೋಳ್ಯೂರ್, ಕಲಾ ಪೋಷಕಿ ಶಕುಂತಲಾ ಆರ್ ಭಟ್ ಸುರತ್ಕಲ್ ಇವರೆಲ್ಲ ಅಭ್ಯಾಗತರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ಯಕ್ಷ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಯಕ್ಷ ಸಿದ್ಧಿ ಪ್ರಶಸ್ತಿ, ಸಾಧಕರಿಗೆ ಸನ್ಮಾನ ನಡೀಲಿಕ್ಕಿದೆ. ಬಳಿಕ 6ರಿಂದ ಯಕ್ಷಗಾನ ವೈವಿಧ್ಯ ನೀನೋ ನಾನೋ ಎನ್ನುವ ಒಂದು ಹೊಸ ಪ್ರಯೋಗದ ಪ್ರದರ್ಶನ ನಡೀಲಿಕ್ಕಿದೆ. ಆಮೇಲೆ ತೆಂಕು ಬಡಗುತಿಟ್ಟಿನ ಯಕ್ಷಗಾನ ನಾಗಶ್ರೀ ನಡೀಲಿಕ್ಕಿದೆ.
ಸದಾಶಿವ ಐತಲ್, ರಕ್ಷಿತ್ ಪಡ್ರೆ, ಉಮೇಶ್ ಆಚಾರ್ಯ, ಸತ್ಯಪ್ರಸಾದ್, ಶ್ರವಣ್ ಉಡುಪ ಸುದ್ದಿಗೋಷ್ಠಿಡು ಒಟ್ಟಿಗೆ ಇದ್ದರು.